ಒಂದು ಆರು ಏಳು ತಿಂತೀನಿ ಲಾಸ್ಟ್. ಮೂರು ನಾಲ್ಕು ಥರ ಮೀನ ತಂದಾರ.
ಸುಲಗಾಯಿ ಒಳಗ ಹುಳ ಅದಾವು, ಅಂಜಿ ಹುಡುಗ ನಿಂತ್ ನಿಂತ್ ಸೋಸಾಕತೈತಿ.
ಇಲ್ಲಿ ನೋಡ್ಬ, ಇಲ್ಲಿ ಐತೆ ನೋಡಿ, ಇಲ್ಲಿ. ಅದನ್ನ ಯೂಟ್ಯೂಬ್ ಒಳಗೆ ಬಿಡಲ್ಲ, ಇನ್ಸ್ಟಾಗ್ರಾಮ್ ಒಳಗೆ ಬಿಡ್ತೀವಿ.
ಮಾಡಕ್ ಬಾ ಅಂತ ಕರೆದ್ರ ಎಷ್ಟು ಸೋಗ್ ಮಾಡ್ತೈತಿ ನೋಡ್ರಿ ನಮ್ಮ ಮ್ಯಾಗಿ.
ಇಲ್ಲಿ ಐತೆ ನೋಡ್ರಿ ಅಂಗಡಿ.
ಹೆಂಗಿದ್ರು ನನಗೆ ಕಡ್ದೈತ್ ಬಾ, ನಾ ಸಾಯ್ತೀನಿ, ಅದನ್ಯಾಕ ಅದನ್ನಾರ ಯಾಕೆ ಇಡ್ಬೇಕಂತೇಳಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to couples vlog. Yes, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತಿದ್ದು ನಾನು ಇಲ್ಲಿ ನಮ್ಮ ಊರಾಗ ತಂಗಡಿಗೆಯಿಂದ. ನೋಡ್ರಿ ಅಲ್ಲಿ ನಮ್ಮ ಮನೆ ತಂಗಡಿಗೆ, ಅಲ್ಲಿಂದ ಸ್ಟಾರ್ಟ್ ಮಾಡಕತ್ತೀನಿ. ಇಲ್ಲಿಗೆ ಯಾಕೆ ಬಂದೆ ಅಂದ್ರೆ ನಮ್ಮ ಮಮ್ಮಿದು ಅದು ಫೋನ್ ಏನೋ ಸ್ವಲ್ಪ ವಾಟ್ಸಪ್ ಇದಾಗಿತ್ತಂತ ನಮ್ಮ ಮಮ್ಮಿ ಪಪ್ಪ ಏನೋ ನಕ್ರ ಎಬ್ಸಿದ್ರೆ ಅದಕ್ಕೆ ಬಂದಿದ್ದೆ. ಸುಮ್ಮ ಹಂಗೆ ಮೀನಾ ಮಾಡಿದ್ರು, ಮೀನಾ ತಿಂದು ದೀಪ ಒಂದು ಸ್ವಲ್ಪ ತೊಗೊಂಡು ಹೋಗಂತ ಬಂದೀನಿ. ಆಕಿ ಒಲ್ಲೆ ಅಂದ್ಲು ಬರಾಕ, ಬಿಸಿಲಾಗ ಬಿಸಿಲು ಭಾಳ ಐತಿ, ಸಿಕ್ಕಾಪಟ್ಟೆ ಬಿಸಿಲು ಐತಿ. ಅದಕ್ಕೆ ನಾನು ತಲೆಗೊಂದು ಮಾರಿಗೊಂದು ಮತ್ತು ಚಸ್ಮಾ ಒಂದು ಫುಲ್ ಮುಖ ಕವರ್ ಮಾಡ್ಕೊಂಡು ಬಂದೀನಿ. ಬಂದು ಒಂದು ಫ್ರೈ ತಿಂದೀನಿ. ಈಗ ಫ್ರೈ ತಿಂದೀನಿ. ಫ್ರೈ ಎಲ್ಲಿ ಇಟ್ಟಿಲ್ಲ ನಮ್ಮ ಮಮ್ಮಿ ತೋರ್ಸು. ಹ್ಞೂ ಹ್ಞೂ ಇಲ್ಲೇ ಅದಾವ. ಮೀನದ ಫ್ರೈ ಮಾಡಿಟ್ರ ಫುಲ್ ಕ್ರಿಸ್ಪಿ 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 ಮಾಡ್ರ. ಅಲ್ಲಿ ಸಾರು ಮಾಡಾಕತ್ತಾರ. ಈಗ ಒಂದು ಫ್ರೈ ತೋರಿಸ್ ನಿಮ್ಗೆ ಹೆಂಗಾಗೈತೆ ಅಂತ ಒಂದು ತಾಟೊಳಗೆ ಹಾಕೊಂಡು ತಿಂತೀನಿ. ಈಗ ತಿಂದು ದೀಪ ಒಂದು ಸ್ವಲ್ಪ ತೊಗೊಂಡು ಹೋಗ್ಬೇಕಂತ ಬಂದೆ. ಬರ್ರಿ ಟೇಸ್ಟ್ ಮಾಡೋಮು ಮೀನದ ಫ್ರೈ ಹೆಂಗಿರುತ್ತೆ. ನಮ್ಮಪ್ಪ ಕಲ್ಸ್ಯಾನ ನನಗೆ ತಿನ್ನೋದು ಹೆಂಗಂದ್ರೆ ಮುಳ್ಳು ಗಿಳ್ಳು ಏನು ಬಿಡ್ಬಾರ್ದಂತ, ಎಲ್ಲ ಬಡ್ಡಿಲಿ ಹೆಚ್ಚಾಗ ತಿನ್ಬೇಕಂತ ಕಲ್ಸ್ಯಾನ. ನೋಡಿ ಮೀನದ ಫ್ರೈ. ಇದನ್ನು ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡಿಬಿಟ್ರೆ ವಾ ನೆಕ್ಸ್ಟ್ ಲೆವೆಲ್ ಟೇಸ್ಟಿಗೆ ಇದು. ಹ್ಞೂ ಖರ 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 ಮಸ್ತ್ ಐತಿ. ನಮ್ಮ ಅವ್ವ ಮಾಡಿದ್ದಂದ್ರೆ ಮಸ್ತ ಇರ್ಬೇಕದು. ಮಸ್ತ್ ಆಗೈತೆ ನೋಡ್ಬೆ.
ಮಸ್ತಾಗೈತಿ.
ಹ್ಞೂ
ಹ್ಞೂ
ತಗೋ ನೀವಂತ ತಿನ್ನು.
ಹ್ಞೂ ಹ್ಞೂ ನನಗೆ ಒಟ್ಟಾಗೈತಿ.
ತಿಂದೇ ಎಲ್ಲ ಒಯ್ಕಾಗೈತಿ.
ಬರೀ ಮಾಡಿದ್ರಾಗ ಹೋಗ್ತಾರ.
ಸೂಪರ್. ಸೆಕೆಂಡ್ ಒನ್, ಎರಡನೇದು. ಹ್ಞೂ ಭಾಳ ದಿನ ಒಂದು ಎರಡು ಮೂರು ಲಾಗ್ ಒಳಗೆ ಕಾಣಿಸ್ಕೊಂಡಿಲ್ಲ ನಮ್ಮ mummy. Hi
hi.
Hello ನಮಸ್ಕಾರ.
hello. ನಮಸ್ಕಾರ.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀರಾ ಮತ್ತಗ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರಿ,
ನೀವು ಚೆನ್ನಾಗಿರ್ರಿ, ನಾವು ಚೆನ್ನಾಗಿರ್ತೀವಿ.
ಎಲ್ಲರೂ ಆರಾಮಿರ್ರಿ.
ಎಲ್ಲರೂ ಆರಾಮಿರ್ರಿ.
ಹ್ಞೂ ಸಾಕಿಷ್ಟೇ. ಏನು ತಿನ್ನಾಕತ್ಯಾವ?
ಕಡ್ಲಿಕಾಯಿ.
ಕಟ್ಲಿಕಾಯಿ ಅಲ್ಲ, ಸುಲ್ಗಾಯಿ.
ಸುಲುಗಾಯಿ.
ಹ್ಞೂ ಥರ್ಡ್ ಒನ್. ಇನ್ನೂ ಎಷ್ಟು ತಿಂತೀನಿ ನನಗೆ, ಇನ್ನೂ ಒಂದು ನಾಲ್ಕೈದು ತಿಂತಿರ್ಬೋದು. ಒಂದು ಆರು ಏಳು ತಿಂತೀನಿ ಲಾಸ್ಟ್. ಟೇಸ್ಟ್ ಹಂಗೈತೆ ಅದು. ಕ್ಯಾ ಕರೆಂಗೆ ಬೋಲೋ ಹಮ್. ನಾನು ಸ್ವಲ್ಪ ತಿಂದೀನಿ ಈಗ. ತಿಂದು ದೀಪಾಗ ಒಂದು ಸ್ವಲ್ಪ ಪಾರ್ಸಲ್ ತೊಗೊಂಡು ಹೊಂಟೀನಿ. ಮೀನಾ fish fry and fish sambar parcel ತೊಗೊಂಡು ಹೊಂಟೀನಿ ದೀಪಾಗು. ಸುಲಭ ಅದಾವು. ಇವೊಂದು ಸ್ವಲ್ಪ ತೊಗೊಂಡು ಹೋದ್ನಿ. ತಿಂತಾಳ, ನಾನು ತಿಂತೀನಿ. ನಮ್ಮ ಸಂಬಂಧ ತಂದಿರ್ತಾರೆ ಅವ್ರು ಆ್ಯಕ್ಚುಲಿ ತರೋದೆ. ವೆರೈಟಿ ವೆರೈಟಿ ಫಿಶಸ್, ಮೂರ್ನಾಲ್ಕು ಥರ ಮೀನಾ ತಂದಾರ. ಅದು ಜಿಂಗಿ ಮೀನಾ, ಇದು ಸಣ್ಣ ಜಿಂಗಿ, ಇದು ದೊಡ್ಡ ಜಿಂಗಿ. ಅಲ್ಲಿ ಅಲ್ಲೊಂದೆರಡು ತೋರಿಸ್ತಾರಂತಡ್ರಿ. ನಾ ಇದೊಂದು ಕಾಟ ಮತ್ತೆ ತಂದಾರ. ನಾವು ಒಂದಿತ್ತು ಇಲ್ಲಿ ಒಳಗೆ ವರ್ಷ, ಅದನ್ನ ಅಲ್ಲಿ ತೊಗೊಂಡು ಹೋಗಿವಿ ನಾವು, ಅಲ್ಲಿಲ್ಲ ಅಂತ. ಇಲ್ಲಿ ಇನ್ನೊಂದು ತಂದಾರ ಇದನ್ನ. ಯಾವ್ಯಾವ ಮೀನವ? ಯಾವ್ಯಾವ ಮೀನವು?
ಇವು ಜಿಂಗಿ ಮೀನ.
ಹಾಂ.
ಈ ಒಣ ಇವು ಒಂದು ಏನೋ ಅಂತಾರಪ್ಪ ಇವು ಮೀನ.
ಬಾರ್.
ಬಾರ್ ಮೀನ.
ಹ್ಞೂ.
ಬಾರ ಇದು.
ಉಪ್ಪು ಮೀನ.
ಉಪ್ಪು ಮೀನ.
ಹ್ಞೂ.
ಮತ್ತು ಆಕಿ ತಿನ್ನಂಗಿಲ್ಲ ಅಂತ ಇಷ್ಟು ತೊಗೊಂಡು ಹೋಗು, ಮತ್ತೆ ಬೇಕಾದಾಗ ನಾ ತೊಗೊಂಡು ಬರ್ತೀನಿ.
ಹ್ಞೂ. ಈಗ ಅಲ್ಲಿಂದ ಹೊಂಟೀನಿ ವಾಪಸ್ ಊರಿಗೆ. ಮಮ್ಮಿ ಪಪ್ಪಾಗ ಬಾಯ್ ಹೇಳಿ ವಾಪಸ್ ಊರಿಗೆ ಹೊಂಟೀನಿ. ನೋಡ್ರಿ, ಹಿಂಗೆಲ್ಲ ಕವರ್ ಆಗೀನಿ ಬಿಸಿಲಿಗೆ. ಮೊದಲ ಕರ್ರಗದಿ, ಮತ್ತೆ ಯಾಕೆ ಸೇಫ್ಟಿ ಅಂತ ಅನ್ಬೇಡ್ರಿ. ಇವಾಗ ಅಲ್ಲಿಂದ ಫ್ರೈ, ಸಾಂಬಾರು, ರೊಟ್ಟಿ, ಖಾರ ಅಂತ ಮಾಡ್ಕೊತೀನಿ. ಮತ್ತು ಸುಲಭ ತಂದ್ವಿ. ಉಣ್ಣಾಕತ್ತಾಳ, ಊಟ ಮಾಡಾಕತ್ತಾಳ. ಇನ್ನೂ ಊಟ ಮಾಡಿಲ್ಲ, ಬರೋ ಮಟ್ಟ ಹಂಗೆ ಕುಂತಾಳ. ಈಗ ಊಟ ಮಾಡಾಕತ್ತಾಳ ಆಕಿನೂ. ಆಕಿನ ಬಿಟ್ಟು ಉಂಡು ಬಂದಿನ ಇವತ್ತು. ನೀನು ಬಿಟ್ಟು ಉಂಡಿನ ಇವತ್ತು. ಆ್ಯಕ್ಟಿವ್ ದೀಪ ಬೇಗ ಉಂಡು ಬಿಡೋನು. ಹಿಂಗೆ ಬೋನ್ ಆಡ್ಸಿದ್ರೆ ಹಂಗೆ? ಆ್ಯಕ್ಟಿವ್ ದೀಪ ಇಲ್ಲ ನೀನು ಬೇಯ್.
ಬಿಟ್ಟು ಉಂಡು ಬಂದ್ಯಾ?
ಹ್ಞೂ, ಏನಾಯ್ತು ಉಂಡು ಬಂದ್ರೆ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಇರಲಿ ಇರಲಿ.
ಹ್ಞೂ.
ನೋಡ್ಕೋತೀನಿ.
ಏನು ನೋಡ್ಕೊತ?
ಸುಲಗಾಯಿ ಸೋಸಾಕತ್ತೀವಿ ನೋಡ್ರಿ. ಸುಲಗಾಯಿ ಒಳಗೆ ಹುಳ ಅದಾವು, ಅಂಜಿ ಹುಡುಗ ನಿಂತ್ ನಿಂತು ಸೋಸಾಕತೈತಿ.
ಇಲ್ಲಿ ನೋಡ್ದ, ಇಲ್ಲಿ ಐತೆ ನೋಡು, ಇಲ್ಲಿ ಐತೆ ನೋಡು, ಕಾಣಕತ್ತೈತಿ.
ಹ್ಞೂ, ಇಲ್ಲೇ ದೊಡ್ಡದಿತ್ತು, ಆ ಕಡೆ ದಬ್ಬಿದೆ ನಾನೇ. ಎಷ್ಟು ಸೋಸಿ ನೋಡ್ರಿ. ಹುಳ ಅದಾವು, ಮೈ ಮ್ಯಾಗ ಬರ್ತೈತೆ ಅಂತ ಅಂಜಿ ಹುಡುಗ ಎದ್ದು ನಿಂತು ಸೋಸಾಕತೈತಿ. ಅಂಜಿ ಬುರ್ಕ ಅದ ನೋಡ್ರಿ ಪ್ರೇಮು, ಅಂಜಿ ಬುರ್ಕ. ನಾನೇ ಸ್ವಲ್ಪ ಸ್ಟ್ರಾಂಗ್ ಅದೀನಿ ಪ್ರೇಮು ನಿನ್ಕಿತ, ಹೌದಿಲ್ಲ?
ಹ್ಞೂ ಹ್ಞೂ, ನೀನೆಷ್ಟು ಹೆಣ್ಮಕ್ಳೇ ರಾಂಗ್ ಗುರು.
ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಹುಳ ಹಿಡ್ದಿಟ್ಟು ನೋಡ್ರಿ. ಇನ್ನ ಟೋಟಲ್ ಒಂದು ಇಪ್ಪತ್ತು ಮೂವತ್ತು ಹುಳ ಅದಾವ. ಆಕಿನ ಮೇಲೆ ಹಾಕಿ ನೋಡು ಹುಳ.
ಏನು ಟಿಚ್ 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 ಅಂತ ಕರೆ ಕರೆ ಹಾಕೋ ಮತ್ತು
ಟಿಚ್ ಟಿಚ್
ಮತ್ತು ನೀನು ಅನ್ನಕೋತಿಲ್ಲ ಚಿಕ್ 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 ಅಂತ. ನೋಡ್ರಿ ಸುಲಗಾಯಿ. ಹಾಂ, ಸೊ ಗೈಸ್, ಇನ್ನೊಂದು ಏನಂದ್ರೆ ವಿಡಿಯೋ ಬಿಟ್ಟಿಲ್ಲ ಬಿಟ್ಟಿಲ್ಲ ಇದು ಯಾವುದು ನಮ್ಮ ಮಮ್ಮಿ ಪಪ್ಪ ಅದು ಜಾನಪದ ಅನ್ನೋ ಒಂದು ಸಾಂಗ್ ಮಾಡಿದ್ವಲ್ಲ, ಅದನ್ನು ಶೂಟಿಂಗು ಆಗಿತ್ತು, ಎಡಿಟಿಂಗ್ ಆಗಿತ್ತು, ಎಲ್ಲ ಕಂಪ್ಲೀಟ್ ಆಗಿತ್ತು, ಬಿಟ್ಟಿದ್ದಿಲ್ಲ. ಎಲ್ಲರೂ ಕೇಳಾಕತ್ತಿದ್ರು ಯಾಕೆ ಬಿಟ್ಟಿಲ್ಲ, ಯಾವಾಗ ಬಿಡ್ತೀರಿ ಯಾವಾಗ ಬಿಡ್ತೀರಿ ಅಂತ. ಬಿಡಬೇಕು, ಬಟ್ ಅದು ಏನಾಯ್ತು ಒಂದು ಸ್ವಲ್ಪ ಕಾಪಿರೈಟ್ ಅದು ಇದು ಏನೇನ ಆಯ್ತು ಮಾತುಕತೆ ಆದ್ರೂ ಏನು ಬಗೆಹರಿಲಿಲ್ಲ. ಅದಕ್ಕೆ ಅದನ್ನು ಯೂಟ್ಯೂಬ್ ಒಳಗೆ ಬಿಡಲ್ಲ, ಇನ್ಸ್ಟಾಗ್ರಾಮ್ ಒಳಗೆ ಬಿಡ್ತೀವಿ. ಫುಲ್ ವಿಡಿಯೋ ಐದೂವರೆ ನಿಮಿಷ ಆರು ನಿಮಿಷದಿಂದ ಐತಿ, ಇನ್ಸ್ಟಾಗ್ರಾಮ್ ಒಳಗೆ ಬರುತ್ತೆ ನಾಳೆ ನೋಡಿರಿ. ಯೂಟ್ಯೂಬ್ ಒಳಗೆ ಬಿಟ್ಟರು ಅದೇ ನೋಡ್ತೀರಿ, ಇನ್ಸ್ಟಾಗ್ರಾಮ್ ಒಳಗೂ ಅದೇ ನೋಡ್ತೀರಿ. ಸೊ ನಾಳೆ ಇನ್ಸ್ಟಾಗ್ರಾಮ್ ಒಳಗೆ ಬರುತ್ತೆ ನೋಡಿರಿ, ಎಂಜಾಯ್ ಮಾಡಿರಿ ಅಷ್ಟೇ ಹೇಳೋದ್ನಿ.
ಶಾ
ಬೆಕ್ಕಿನ ಸಂಬಂಧ ಸಾಕಾಗೈತಿ.
ಮಾಡಕ್ ಬಾ ಅಂತ ಕರೆದ್ರ ಎಷ್ಟು ಸೋಗ್ ಮಾಡ್ತೈತ್ ನೋಡ್ರಿ ನಮ್ಮ ಮ್ಯಾಗಿ.
ಅಲ್ಲ, ಬ್ಯಾಡ ಅಂದಾಗ ಓಡಿ ಬರ್ತೈತಿ ನೋಡಿ, ಎಷ್ಟು ನಾಟಕ ಮಾಡಾಕತ್ತೈತಿ.
ಹಾ
ಬಾ, ಮೈ ಯಾಕೆ ಹೊಲ್ಸ್ ಮಾಡ್ಬೇಕು, ಬಾ ಇಲ್ಲಿ ಮ್ಯಾಲೆ ಹತ್ತಿಲ್ಲ ಮ್ಯಾಗಿ, ಇಲ್ಲಿ ಮೇಲೆ ಹತ್ತು, ಅಲ್ಲಿಂದ ವಿಡಿಯೋ ಮಾಡ್ಬೇಕು ನೀನು.
ಮಾಡಕ್ ಬಾ ಅಂದ್ರ ಎಷ್ಟ್ ಸೋಗ್ ಮಾಡ್ತಿ ಆ ಮ್ಯಾಗಿ? ಹಾ
ಬರ್ಬೇಡ ನೀನು, ಇಲ್ಲೇ ಇರು ನೀನು. ಬೆಕ್ಕಿನ ಕರ್ಕೊಂಡ್ ಮಾಡಿದೆ ನಾ, ನಂದಿ ಕರ್ಕೊಂಡ್ ಮಾಡೀನಿ. ನಾಳೆ ಬರ್ತ ನೋಡಿ ವಿಡಿಯೋ.
ಮ್ಯಾಗಿ ಬಾ ಅಂದ್ರ ಬರ್ಲಿಲ್ಲ. ಒಂದ್ ಸ್ವಲ್ಪ ಇದು ಇದ್ರಗತೆ ತಂದು ತಾಟ್ನ್ಯಾಗ ಬಾ ಬಾ ಅಂತ ಕರೆದು ಆ ಬೆಕ್ಕಿ ಕರ್ದ ನಮ್ಮ ನಂದಿಗೆ, ಅದಕ್ಕೆ ಕರ್ಕೊಂಡ್ ಮಾಡ್ಯಾನ ವಿಡಿಯೋ ನೋಡ್ರಿ ಏನ್ ಮಾಡ್ತೀರಿ, ಎಷ್ಟು ಕಷ್ಟ ಬೀಳತ್ ಹುಡುಗ.
ನಾಟ್ ಕಷ್ಟ, ಇಟ್ಸ್ ಸೊಟ್ಟಿ ಕಿಚ್ ಹೋಗಾಕತ್ತೈತಿ ಮ್ಯಾಗಿ ವಿಡಿಯೋ ಕರ್ಕೊಂಡು ನಾ ಮಾಡಿಲ್ಲ ಅಂತ.
ಹಾ
ನಡಿ ನಡಿ, ಬರ್ಬೇಡ ನೀನು, ನೀನು ಕರ್ಕೊಂಡು ವಿಡಿಯೋ ಮಾಡಲ್ಲ.
ನೋಡ್ರಿ ಹೆಂಗ್ ಓದಿರ್ತೈತಿ.
ಬಾ ಇಲ್ಲಿ, ಬಾ ಈಗ ಬಾ, ಇನ್ನೊಂದು ವಿಡಿಯೋ ಮಾಡಮ್ ಬಾ. ಹುಲಿದು ಪ್ರತಿರೂಪ ನೋಡ್ರಿ, ನೋಡ್ರಿ ಅದ್ರ ವಾಕಿಂಗ್ ನೋಡ್ರಿ, ಸ್ಟೈಲ್ ನೋಡ್ರಿ, ಅದ್ರ ಬಾಯಿ ನೋಡ್ರಿ, ಸೇಮ್ ಟು ಸೇಮ್ ಹುಲಿ ಪ್ರತಿರೂಪ
ನಾನು
ಅಲ್ಲ, ಸೇಮ್ ಟು ಸೇಮ್ ಹಂದಿ ಪ್ರತಿರೂಪ ನೋಡ್ರಿ. ಅಲ್ಲಿ ಹಂದಿ ಐತೆ, ಅಲ್ಲಿ ಆ ಬೆಕ್ಕಿನಿಂದ ಹಂದಿ ಕಾಣಕತ್ತೈತೆ ಅಲ್ಲಿ, ಅದನ್ನು ತೋರ್ಸಾಕತ್ತಿ. ಹಂದಿ ಇಲ್ಲೇ ಐತೆ ನೋಡ್ರಿ, ಹಂಗ ಇಲ್ಲಿ ಐತೆ ನೋಡ್ರಿ ಹಂದಿ. ಸ್ವಲ್ಪ ಹೊರಗಡೆ ಹೋಗಿ ಬಂದು ಅಡುಗೆ ಮಾಡಾಕತ್ತಾಳ ದೀಪ. ಹೊರಗೆ ಹೋಗಿದ್ವಿ ಸ್ವಲ್ಪ, ನಾ ಒಬ್ಬನೇ ಹೋಗಿದ್ದೆ, ಕೆಲಸ ಇತ್ತು ನೋಡ್ರಿ. ಇಷ್ಟೆಲ್ಲ ಸೋಸಿಟ್ಟಿ ಒಳಗಡೆ ಇದನ್ನ ಹುರಿಬೇಕು. ಯವ್ವ ಹುಳ ಅದಾವ ನೋಡಿ ನೀನು.
ಇಲ್ಲ
ಆಮೇಲೆ ಏನೋ ಅಂತಾರಲ್ಲ,
ಏನಂತ
ಅದೇನೋ ಅಂತಾರಲ್ಲ, ಅದು ಅನ್ಕೋತನೆ ಬಂದಾರ, ಇನ್ನ ಅದು ಏನು ಅಂತಾರ ಅಂತ ಯಾರಿಗೂ ಗೊತ್ತಿಲ್ಲ. ಅದೇನೋ ಅಂತಾರಲ್ಲ, ಇದನ್ನ ಅನ್ಕೋತನೆ ಬಂದಾರ, ಅದು ಏನ ಅಂತಾರಲ್ಲ, ಏನ್ ಅಂತಾರ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಮಗೂ ಗೊತ್ತಿಲ್ಲ. ನಿಮಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ಗೊತ್ತಿದ್ದು. ಯಾಕ ಹುಡುಗರು ಈ ಕಡೆ ಸಣ್ಣಗೆ ಇಳ್ಯಾಕತ್ತವಲ್ಲ, ಕಾಣಕತ್ತು. ಹಾಯ್, ಭಾಳ ದಿನಕ್ಕೆ ಕಂಡ್ರಿ ಹಿಂಗೆ ಮಾಡ್ತ ಹುಡುಗರು. ಯಾಕೆ ಈ ಕಡೆ ಬಂದಿರಲ್ಲ?
ಸುಮ್ ಬಂದಿದ್ದು ಸುಮ್ ಬಂದು
ಹ್ಞೂ ಡ್ಯಾನ್ಸ್ ಮಾಡ್ರಿ ಹಂಗೆ ಒಂದು. ಹಾಂ
ನಂಗ ದೋನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಾಂ.
ಚಾ ಚುರ್ಮುರ್ ತಿನ್ನಕ ಕರ್ದರ ಚಿನ್ನ, ನೀವು ಬಂದಿ ಅಂತ ಓಡಿ ಬಂದ ಲಾವಣ್ಯ ಲಾವಣ್ಯ.
ಮ್ಯೂಸಿಕ್ನೂ ಆಡ್ತಿಯಲ್ಲ. ಹಾಂ, ಮತ್ತೆ ಬೇರೆ ಅದ ಐಶ್ವರ್ಯ ಯಾವ್ದ ಮಾಡಕತ್ತಾಳಲ್ಲ. ಈಗ ನೀ ಮಾಡ್ತೀಯ ಏನಕ್ಕ? ಯಾಕ ನೀ ಮಾಡ್ತೀಯ ಏನ?
ಹಾ, ನಾ ಏನು ಮಾಡಕ್, ನಾ ಸುಮ್ ಕುಂದ್ರಾಕ್ ಬಂದಿನ. ಹುಡುಗರು ಆಡಾಕತ್ತಿದ್ವಲ್ಲ, ಅದಕ್ಕೆ ಬಂದೆ. ಏ ಆಡೋಪ,
ಹ್ಞೂ, ಹಾಡ್ರಿ ಹಾಡ್ರಿ.
ನೀ ಆಡ್ತೀರಿ ಅಂತ ನಾ ಅಲ್ಲಿಂದ ಇಲ್ಲಿ ಬಂದೀನಿ ಮತ್ತೆ.
ಇಲ್ಲೇ ಬಟ್ಟಿ ಯಾಕೆ ಹೊಲಸು ಮಾಡ್ಕೋತಿಲ್ಲ ನೀ ಎದ್ದೇಳ ಮೇಲೆ.
ಅಯ್ಯೋ ಅಯ್ಯೋ,
ಹ್ಞೂ, ಹಾಡ, ಡ್ಯಾನ್ಸ್ ಮಾಡ.
ಆಡಕ
ಅಕ್ಕ ಅಂತ ಕರ್ದಿದ್ ನೋಡ್ರಿ ಒಂದು ಇದ್ರೊಳಗೆ, ಬೆಂಗಳೂರು ಹೆಂಡತಿ ಪಾರ್ಟ್ ಒಳಗೆ. ಇವನೇ ಹುಡುಗ ಡಾನ್.
ಹಂಗ ಆಟ ಮಾಡ್ತಾರನ?
ಯಾಕ ಅವತ್ತು ಎದಕ್ಕೆ ಅಂಜಿದ್ ಬೇ ಅಷ್ಟು ಹಾವು ನೋಡಿ?
ಹಾ, ಏನು ಮಾಡಕ್ ಕುಂತಿ?
ಏನು ಮಾಡಕತ್ತಿಲ್ಲ, ಹಾವು ನೋಡಿ ಎಷ್ಟು ಅಂಜಿದ್ದಲ್ಲ ಯಾಕಂತ ಕೇಳಾಕತ್ತೀನಿ. ಕರೆ ಕರೆ ಹಾವಿಗೆ ಇನ್ನ ಎಷ್ಟು ಅನ್ಸ್ತೀನಿ ನೀನು?
ಯಪ್ಪ, ಕರೆ ಕರೆ ಹಾವಾದ್ರೆ ನಾನು ನಿಂದಿರ್ತಿದ್ದೆ ಇಲ್ಲಿ.
ಹಾಂ, ಮತ್ತೆ
ಹಾಕಷ್ಟು ಆಡ್ತಿದ್ರು ಅವ್ರು.
ಅಂಜಿಕ್ ಬರ್ತೈತಿ ಅವ ಮತ್ತಂದು ಹೋಗಿದ್ರೆ. ಮೊನ್ನೆ ಮ್ಯಾಗಿ ಮ್ಯಾಗ ಹತ್ತಾಕತ್ತೀನಿ ಮುಂಜಾನೆ ಹೂ ಹರಿಬೇಕಂತೇಳಿ, ಇನ್ನೂ ಮಕ್ಕೊಂಡಿದ್ರಿ ನೀವು.
ಹ್ಮ್.
ಹಾಂ,
ಅದ್ರಲ್ಲಿ ಆ ಕಿಟಕಿ ಮಾಡ್ದಾಗ ಇಟ್ಟಿರಿ ಅಲ್ಲ.
ಏನ್?
ಹೌದು, ಇಲ್ಲಿ ಕಿಟಕಿಯಾಗ ಇಟ್ಟಿವಿ.
ಹ್ಞೂ, ಕಿಟಕಿಯಾಗ ಇಟ್ಟಿರಿ. ಅವ್ವ ಹಾವು ಬಂದೈತಿ ಇಲ್ಲ ಅಂತ ಇಕ್ಕಿರಿ. ಮ್ಯಾಗ ಹತ್ತಿದ್ದಕ್ಕೆ ಎರಡು ಹಲ್ ತಳಗಿಟ್ಟು ಬಿಟ್ಟೆ.
ಅಯ್ಯಯ್ಯೋ.
ಇಳಿದು ಮತ್ತೆ ನೋಡಿದೆ, ಇದು ಮತ್ತೆ ಇದನ್ನು ಆ ಇದು ಮಾಡಿದ್ರಲ್ಲ, ಅದೇ ಅವನ ತಂದಿಟ್ಟಾರ ಏನು ಮಾಡ್ಯಾರಂತೆ. ಒಂದು ಕಟ್ಗೆ ತಗೊಂಡು ಚಿಮ್ಮಿದೆ,
ಹ್ಮ್.
ಅದು ಹಿಂದಾಗಡ್ಸೆ ಮತ್ತೆ ರಬ್ಬಲ್ದ ಆಯ್ತಲ್ಲ.
ಹಾವಿಗ ನಿನಗೆ ಏನೋ ಒಂದು ಕನೆಕ್ಷನ್ ಐತ್ ಬೇಕ, ಏನೋ ಐತಿ, ಅದಕ್ಕೆ ಹಾವಿಗ ನಿನಗೆ ಹಂಗೆ ಆಗುತ್ತದು.
ಏನಯ್ಯಪ್ಪ? ಇಲ್ಲ, ಅದು ಒಂದ್ಸರಿ ನನಗೆ ಮೈ ಮ್ಯಾಗ ಬಂದೈತಿ.
ಹಾಂ, ಒಂದ್ಸಲ ಮೈ ಮೇಲೆ ಬಂದಿತ್ತಲ್ಲ, ಅವಾಗಿಂದ ಹಂಗೆ ಆಗುತ್ತಾನ?
ಹಾ, ಹಿಂಗ ಟಿವಿ ನೋಡ್ಕೋತ ಒಂದು ಕೈ ಹಿಂಗೆ ಇಟ್ಕೊಂಡು ಒಂದು ಕೈ ಹಿಂಗೆ ಇಟ್ಕೊಂಡು ಮಕ್ಕೊಂದಿನವ.
ಹ್ಞೂ,
ಹ್ಮ್.
ಈಟು ಸೊಂಟದ ಪೂರ್ತಿ ಚಾದರ್ ಹಾಕೊಂಡಿನಿ ನೋಡು. ಅದು ರಾತ್ರಿ ಬಾರ ಒಂದಾಗೈತಿ. ಅನ್ನ ಟಿವಿ ಹಂಗೆ ಒದರಾಕತೈತಿ, ಅಲ್ಲಿಗೆ ನಿದ್ದೆ ಹತ್ತಿ ಬಿಟ್ಟೈತಿ
ಹ್ಮ್.
ನೆರಳು ಬೀಳುತ್ತೆ ಸರಿ.
ನನಗೆ. ಲೈಟ್ ತೆಗ್ದೀನಿ. ಅದು ಏನಾಗೈತಿ, ಅವತ್ತು ಸಂಜೆಲೆ ಕರೆಂಟ್ ಹೋಗಿದ್ದು ಅಲ್ಲ, ಅದು ಯಾವಾಗ ಬಂದೈತಿ, ಆ ಕಡೆಯಿಂದ ಬಂದೈತೆ ಅನ್ನೋ ಗೊತ್ತಿಲ್ಲ ನನಗೆ.
ಹ್ಮ್.
ಮೋರ್ಯಾಗ ಬಂದೈತೆ ಅನ್ನೋ ಗೊತ್ತಿಲ್ಲ, ಒಳಗಿಂದ ಬಂದೈತೆ ಅನ್ನೋ ಗೊತ್ತಿಲ್ಲ, ಇದ್ರಾಗ ಬಂದೈತೆ ಅನ್ನೋ. ಅದು ಏನೈತೆ, ಮತ್ತೊಂದು ನನಗೆ ನಿದ್ದೆ ಐತೈತಿ, ಟಿವಿ ಒದರಾಕತೈತಿ. ಈ ಕೈ ಮ್ಯಾಗ ಹಿಂಗೆ ಇಟ್ಕೊಂಡು ಮಕ್ಕೊಂತೀನಿ ನೋಡು, ಇದು ಹಿಂಗೆ ಜುಳು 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 ಹಿಂಗೆ ಬಂತವ ಅದು.
ಅಯ್ಯೋ.
ಅನ್ನ ತಣ್ಣಗಾಯ್ತು. ತಣ್ಣಗರನ ನಾ ಏನು ಮಾಡಿದೆ, ಇದು ಚಾದರ್ದ ಎಳಿನೇ ಹತ್ತೈತೇನ ಅಂತೇಳಿ ತಿಳ್ಕೊತೀನಿ. ಅದು ಹಿಂಗೆ ಎಡಗಾಲನ ಹಿಂಗೆ ಮಾಡಿ ಹಿಂಗೆ ಬೀಸಿ ಹೋಗಿಬಿಟ್ಟೆ. ಅದು ಒಳಗೆ ಹಿಂಗೆ ಐತಲ್ಲ, ಇಂಥದ್ದಿದ್ರೆ ನಡ್ಯಾಕ ಬರಲ್ಲ ಅವಕ್ಕೆ, ಹೋಗಕ್ಕೆ
ಹ್ಮ್, ಹೌದನ್ರಿ?
ಹೌದು, ಟೈಲ್ಸ್ ಮಂಡ್ಯಾಗ ಸ್ಪೀಡ್ ಹೋಗಲ್ಲ ಅವು, ಅಲ್ಲೇ
ಬರಂಗಿಲ್ಲಲ್ಲ.
ಹೌದಾ?
ಸುತ್ತಾಡ್ತಾವ. ಹ್ಞೂ,
ಹ್ಮ್.
ಅದು ಇದ್ರೆ ಹೊಳ್ಳಿ ಅಲ್ಲೇ ಒದ್ದಾಡಕತ್ತದು. ಎದ್ದು ಹಿಂಗೆ ಮಾಡ್ಕೇಸಿ ಲೈಟ್ ಹಾಕಿದೆ. ಲೈಟ್ ಹಾಕಿ ಎದ್ದು ನೋಡ್ತೀನಿ, ಇಂಥದ್ರಾಗ ಹೋಗಕ್ಕೆ ಬರಲ್ದು, ಇಂಥದ್ರ ಎಂಥದ್ರ ಪರ್ಶಿ ಇಂಥದ್ರಾಗ ಹಾಕಿದ್ರ
ಹ್ಮ್.
ಹೌದಲ್ಲ,
ಹೋಗ್ತಿತ್ತದು.
ಹ್ಮ್.
ರೆಡ್ ಎಕ್ಸ್ ಐತಲ್ಲ ಒಳಗೆ.
ಅದು ಹೋಗಕ್ಕೆ ಬರಲಿಲ್ಲಲ್ಲ, ಅಲ್ಲೇ ಒದ್ದಾಡಕತ್ತಿತ್ತು. ಏನು ಮಾಡಿದೆ, ಹೆಂಗಿದ್ರು ನನಗೆ ಕಡ್ದೈತಿ ಬಾ, ನಾ ಸಾಯ್ತೀನಿ, ಅದನ್ಯಾಕ ಅದನ್ನಾರ ಯಾಕೆ ಇಡ್ಬೇಕಂತೇಳಿ ಮೂಲೆ ಒಂದು ಬಡಗಿತ್ತು.
ಅಯ್ಯೋ
ಆ ಬಡಗಿ ತೊಗೊಂಡು ಹೊಡೆದಿನ ಬೇ, ಕುತ್ತಿಗೆಗೆ ಪೆಟ್ಟಾಗೈತಿ, ರಗತ ಆಯ್ತು ಅದು.
ಹೋತ ಹೆಂಗದಾರ ನೋಡಿ ಅವ್ರು. ಹಾ.
ಈ ಕಡೆ ಮಾರಿಗೂನು ಇಲ್ಲ, ಈ ಕಡೆ ಕಡ್ಯಾಕೂ ಇಲ್ಲ, ಇಂತಲ್ಲೇ ಕುತ್ತಿಗೆ ಬಿತ್ತದು, ರಗತ ಆಯ್ತು.
ಅಯ್ಯೋ. ಏಯ್, ನಡಿ ತಳಗ್ ನಡಿ.
ಕೈಕಾಲ ಹಿಂಗೆ ಹಿಂಗೆ ಹಾಕತ್ತ ನನಗೆ, ಗದ ಗದ ನಡ್ಗಾಕತ್ತಾರ. ಇಲ್ಲಿ ಮನ್ಯಾಗ ಈಕಿ ಎಲ್ಲ ಹೊರಿದ್ರು. ರಾತ್ರಿ ಹೊತ್ನ್ಯಾಗ ಗಂಡ ಹೆಂಡ್ರು ಮಕ್ಕೊಂಡಿರ್ತಾರೆ, ನಾವು ಹೋದ್ರ ತಪ್ಪಾಗತ್ತೆ ಅಂತೇಳಿ ಏನು ಮಾಡಿದೆ, ಒಟ್ಟು ಒಳಗೆ ಹೊರಗೆ ಎಲ್ಲ ಹೊಸ ಲೈಟ್ ಹಾಕಿನಿ.
ಹ್ಮ್.
ಲೈಟ್ ಹಾಕಿ ಬಾಗ್ಲ ತೆರ್ದೀನಿ. ಈಗ ಅಲ್ಲಿ ತನಕ ಹಾಕಿನಿ, ಆ ಧರ್ಮಣ್ಣ ಒದರ್ಬೇಕಂತೇಳಿ. ಆ ಇವ್ರ ಮನ್ಯಾಗಿದ್ದ ಧರ್ಮಣ್ಣ ಇಲ್ಲಿ ನೀನು ಟೈಮ್ ಇಲ್ಲ ನಿನ್ಗ, ನಾನು ನನ್ನ ಮನ್ಯಾಗ ಹಾವು ಬಂದೈತೆ ಅಕ್ಕ, ನನ್ನ ಬಂದೈತಿ ಕಡ್ಯಾಕತ್ತೈತಿ ನೋಡಂದ್ಲು
ಎಷ್ಟು ನೀಟಾಗಿ ಕತಿ ಕೇಳಕತ್ತಾರ.
ಆಕಿ. ಏನಾಗಲ್ಲ, ನಾನು ಮುಂದಿರ್ತೀನಿ, ಇನ್ನೊಂದು ಏಟ ಬಡಗಿ ತಗೊಂಡು ಹೊಡಿ, ಆಮೇಲೆ ಆ ಕಡೆ ಕಂಟ್ಯಾಗ ಹೋಗಿತೀನಿ, ನಾ ಮುಂದೆ ನಿಂದಿರ್ತೀನಿ, ಯಾಕ ನಂಗೆ ಅಂಜಿ ಬರ್ತೈತಿ ಅಂದೆ.
ಹ್ಮ್.
ನನ್ನ ಅವ ಎಲ್ಲೆಲ್ಲಿ ತಳಗ ಬರೋಲ್ರಿ, ಇಬ್ರು ಗಂಡಾಡ್ತಿ ಬಂದು ನಿಂತಾರ, ಇಲ್ಲಿ ಮ್ಯಾಗ ನಿಂತಾರ.
ಹ್ಮ್.
ನನಗೆ ನಾಗರ ಹಾವು ಐತಿ, ನಾಗರ ಹಾವು ಐತಿ, ನನ್ಗೆ ಹೊಡ್ಯಾಕ ಆಗಲ್ಲ ಅಂದವ.
ಹ್ಮ್.
ನಾನು ಬಾರೇಪ್ಪ, ನಾಗರಾವ ಅಲ್ಲ ಅದು ಕೆಟ್ಟ ಹಾವು ಐತಿ ಬಾ ಅಂತೀನಿ. ನಾ ಹೊಡಂಗಿಲ್ಲಕ್ಕ ಅಂದ.
ಹ್ಮ್.
ಮತ್ತೇನು ಮಾಡಿದೆ, ಆಕಿ ಬಿಬಿ ಆಕಿ ಧೈರ್ಯ ಕೊಟ್ಟು ನೋಡು ಅನ್ನ, ಆಕಿ ಹಿಂಗೆ ಆಕಿನ ಸೀರೆ ಹಿಡ್ದೀನಿ, ಹಿಂಗೆ ನಿಂತಾಳ, ಹಿಂಗೆ ಹಾವು ಐತಿ, ಬಡಗಿಲೆ ಹೊಡಿಬೇಕಲ್ಲ.
ಅಯ್ಯೋ. ಹ್ಮ್.
ಆಕಿ ಮತ್ತೆ ಹೆಂಗಾರ ಹೊಕ್ಕಾಳ ಅಂತೇಳಿ ಆಕಿಂದು ಹಿಂಗೆ ಸೀರೆ ಹಿಡ್ದೀನಿ ಒಂದು ಕೈಲಿ, ಓಡಿ ಹೋಗ್ಬಾರ್ದಲ್ಲ ಅಂದು.
ಹ್ಮ್.
ಹಾಂ, ಆಕಿ ಓಡಿ ಹೋಗಂಗಿಲ್ಲ ಅಂದು ನಾನು ಹಂಗೆ ಹೊಡೆದೆ. ನನ್ನ ಸೀರೆ ಯಾಕೆ ಹಿಡ್ಕೋತಿ ಬಿಡು ಅಂತಾಳೆ ಆಕಿ. ಇಲ್ಲ ತಡಿ ಅಂತೀನಿ. ಹಂಗಂದು ಮತ್ತು ಅದನ್ನು ಹೊಡೆದೆ. ಹೊಡೆದ ಕೇರಿ ನಾನು ಆಯ್ತಾಳ ಸತ್ತೈತೆ, ಅದ್ರಾಗ ಏನೈತಿ, ಒಂದು ಬಡ್ಗಿ ಅದೇ ಬಡ್ಗಿನೇ ತೊಗೊಂಡು ಆ ಕಡೆ ಒಗದು ಬಿಡು ಬಾ ನಾ ಬರ್ತೀನಿ ಅಂದ್ಲು.
ಹ್ಮ್.
ಮತ್ತೆ ಬಂದ್ಲು ಆಕಿ ಹಿಂದಿಂದ ಬಂದು ಈ ಕಡೆ ಹೋಗದೆ. ಆಗ ಮಲ ಇದು ಹೋಯ್ತು ನೋಡಿ ಈ ಕಡೆ. ಯಪ್ಪ ಏನು ಮಾಡ್ತೀರಿ ಬಿಡಯಪ್ಪ.
ಯಾಕಣ ಯಾಕಣ ಆಯ್ತಾ?
ಮಲ ಅಂತ.
ಹ್ಞೂ ಹೋಯ್ತು ಯಾಕೆ
ಯಾಕಣ ಮಲ
ಮಲ ಅಂದೆ ಅದಕ್ಕೆ ಯಾಕನ. ಓ ಏನು ಮಾಡ್ತೀಯಪ್ಪ, ಏನಾರ ಅಂತೀನಿ, ಏನು ಮಾಡ್ತಿ.
ಯಗ್ಣಕ್ ಮಲ.
ಹ್ಞೂ ಅದಕ್ಕೆ.
ಸೊ ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀವಿ, ಮಲ್ಕೊಂಡಿವಿ. ಬಾಯ್ ಗೈಸ್, ವಿಡಿಯೋ ಇಷ್ಟೇ. Good bye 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 bye, take care, love you all, bye bye.